ಅಪ್ಪು ನ್ಯೂಸ್ ವಾಹಿನಿಗೆ ಸ್ವಾಗತ. ನಾನು ಲಕ್ಷ್ಮಣ ಸೂರ್ಯವಂಶಿ. ಈ ಒಂದು ಯಮಕನಮರಡಿ ಮತಕ್ಷೇತ್ರದ ಬಸಾಪುರ ಗ್ರಾಮದಲ್ಲಿ ಆ, ಅಂಬೇಡ್ಕರ್ ಧ್ವನಿ ದಲಿತ್ ಸೇನೆ ಇವರು ಜಿಲ್ಲಾಧ್ಯಕ್ಷರಾದಂಥ ಕರಿಯಪ್ಪ ಗುಡಿನವರು ಈ ಜಾತಿ ಗಣತಿ ಬಗ್ಗೆ ಏನು ಹೇಳ್ತಾರೆ ಅವ್ರನ್ನ ಕೇಳೋಣ ಬರ್ರಿ.
ನಮಸ್ಕಾರ ಸರ್. ಇವತ್ತಿನ ದಿನ ಏನು ಕರ್ನಾಟಕದಾದ್ಯಂತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಸರ್ ಅವರ ಏನು ವರದಿಯ ಶಿಫಾರಸಿನದಂತೆ ಕರ್ನಾಟಕದಾದ್ಯಂತ ಜಾತಿ ಗಣತಿಯನ್ನು ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ನಾವು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಒಂಟಮೂರಿಯಿಂದ ಮಾವನೂರುವರೆಗಿನ ಈ ಗ್ರಾಮಗಳೇನು ಬರ್ತಾವ, ಈ ಗ್ರಾಮಗಳಲ್ಲಿ ಮೂಲತಃ ತಮಗೆಲ್ಲ ಗೊತ್ತಿರುವಂತೆ ತಾವೆಲ್ಲರೂ ಕೂಡ ಮೂಲತಃ ಮಾದರ್ ಎಂಬ ಸಮಾಜದವರಾಗಿದ್ದು, ಅನಕ್ಷರತೆ ಮತ್ತು ಏನು ನಮ್ಮ ಪೂರ್ವಜರ ಶೈಕ್ಷಣಿಕ ಅನನುಕೂಲತೆಯಿಂದ ಜಾತಿ ಹೆಸರನ್ನು ನಮೂದು ಮಾಡುವ ಸಂದರ್ಭದಲ್ಲಿ ತಪ್ಪಾಗಿ ನಮೂದು ಮಾಡಲಾಗಿದ್ದು, ಸದರಿ ಆ ಕಾರಣಕ್ಕಾಗಿ ಈಗ ಒಂದು ಒಳ್ಳೆಯ ಅವಕಾಶ ಸಿಕ್ಕದ್ ನಮ್ಗೆ. ಜೊತೆಗೆ ಒಳ ಮೀಸಲಾತಿ ಜಾರಿ ಆಗ್ಬೇಕಾದ್ರೆ ನಾವು ಬಹಳ ಕಟ್ಟುನಿಟ್ಟಾಗಿ ಈ ಜಾತಿ ಹೆಸರನ್ನು ನಮೂದು ಮಾಡಬೇಕಾಗ್ತದೆ. ಹಾಗಾಗಿ ಈ ಭಾಗದ ಪ್ರತಿಯೊಂದು ಆ, ಗ್ರಾಮದ ಏನು ಒಂಟಮೂರಿ ಆಗಿರ್ಬೋದು, ಶಹಾಬಂದರ್, ಚಿಕ್ಕಲ್ದಿನ್ನಿ, ಇಸ್ಲಾಂಪುರ, ಹಗೆದಾಳ, ಕರಗುಪ್ಪಿ, ಬಸಾಪುರ, ಯಲ್ಲಾಪುರ ಮತ್ತು ಮಾವನೂರು, ಪಾಶಾಪುರ್, ಇನ್ನುಳಿದ ಹಲವಾರು ಗ್ರಾಮಗಳಲ್ಲಿ ತಾವೆಲ್ಲರೂ ಕೂಡ ಮೂಲತಃ ಮಾದರ ಸಮಾಜದವರ ಏನಿದ್ದೀರಿ, ತಾವುಗಳು ಪ್ರತ್ಯೇಕವಾಗಿ ಪ್ರತ್ಯಕ್ಷ ತಾವುಗಳು ಏನು ಜಾತಿ ಗಣತಿಯ ಸಂದರ್ಭದಲ್ಲಿ ಶಿಕ್ಷಕರು ಬಂದಾಗ ಜಾತಿಯನ್ನು ಮಾದರ್ ಅಂತ ಹೇಳಿ ನಮೂದು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತಾ, ತಾವೇನು ಎಲ್ಲ ಮುಖಂಡರು ಇವತ್ತು ಸೇರ್ಕೊಂಡಿದ್ದೀರಿ, ತಾವು ತಮ್ಮ ಗ್ರಾಮಗಳಿಗೆ ತೆರಳಿದಾಗ ತಮ್ಮ ಕಾಲೋನಿಯಲ್ಲಿ ಏನು ತಮ್ಮ ಕಾಲೋನಿಯ ಕಲ್ತಿರ್ತ ಕಲ್ತಿ ಕ- ಕ- ಕಲ್ತಿಲ್ಲ ಅಂತಹ ಆ, ನಮ್ಮ ಜನಸಮುದಾಯದ ಇರದಾರ, ಕುಟುಂಬದವರು ಇದಾರ, ಅವರಿಗೆ ತಾವು ತಿಳಿ ಹೇಳಿ ಕಂಪಲ್ಸರಿ ಮತ್ತು ಕಡ್ಡಾಯವಾಗಿ ಜಾತಿಯ ಮುಂದೆ ಏನು ಮಾದರ ಅನ್ನುವಂಥ ಹೆಸರನ್ನು ತಾವು ಕಂಪಲ್ಸರಿ ನಮೂದು ಮಾಡ್ಬೇಕಂತ ಹೇಳಿ ತಾವು ಹೇಳೋದ್ರ ಜೊತೆ ಜೊತೆಗೆ ಅವತ್ತಿನ ದಿನ ತಾವೆಲ್ಲರೂ ಯಾವುದೇ ರೀತಿಯ ಕೆಲಸಗಳಿಗೆ ಹೋಗದೆ ತಾವು ಸ್- ಬೆಳಿಗ್ಗೆಯಿಂದ ಸಂಜೆವರೆಗೆ ಕಾದು ಆ, ತಮ್ಮ ತಮ್ಮ ಗ್ರಾಮಗಳಲ್ಲಿ ಇದನ್ನು ನಮೂದು ಮಾಡಬೇಕು. ಈ ಜಾಥಾವನ್ನು ತಾವೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದೆ ಆತಪ್ಪ ಅಂದ್ರೆ ನಮ್ಗೆ ಒಳ ಮೀಸಲಾತಿ ಜಾರಿ ಆಗಲಿಕ್ಕೆ ಸಹಕಾರಿ ಆಗ್ತದ ಅನ್ನುವಂತಹ ಮಾತನ್ನ ನಮ್ಗೆ ಈಗಾಗಲೇ ಎಚ್ ಆಂಜನೇಯ ಸಾಹೇಬರು ಕೂಡ ತಿಳಿಸಿದಾರ. ಅದರಂತೆ ಕರ್ನಾಟಕದಾದ್ಯಂತ ಈ ಜಾಗೃತಿಗೆ ಆ, ಒಳ್ಳೆಯ ರೀತಿಯಲ್ಲಿ ಚಾಲನೆ ಮೂಡಿಬಂದದ ಮತ್ತು ನಮ್ಮ ಈ ಭಾಗದ ಜನರಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಇದು ಹೇಳ್ಬೋದು ನಾವು. ಯಾಕಪ್ಪ ಅಂತಂದ್ರೆ ನಾವು ಮೂಲತಃ ಮಾದರ ಸಮಾಜದವರಾಗಿದ್ದು ಸರ್ಟಿಫಿಕೇಟ್ಗಳಲ್ಲಿ ಆ, ಇಷ್ಟು ವರ್ಷಗಳ ಕಾಲ ಹಿಂದೂ ಹೊಲೇರನ್ನುವಂಥ ನಮೂದಿತ್ತು. ಆ, ಈಗ ಆ, ಅವಕಾಶ ಒದಗಿ ಬಂದದ. ನಾವೆಲ್ಲರೂ ಕೂಡ ಮಾದರ್ ಅಂತ ಹೇಳಿ ಜಾತಿಯ ಆ, ಏನು ಕಾಲಮ್ನಲ್ಲಿ ಹೆಸರು ಸೇರಿಸಬೇಕು ಮತ್ತು ಇದಕ್ಕೆ ತಾವೆಲ್ಲರೂ ಇವತ್ತಿನಿಂದ ಚಾಲನೆ ನೀಡಬೇಕು ಮತ್ತು ತಮ್ಮ ತಮ್ಮ ಗ್ರಾಮಗಳಲ್ಲಿ ತಾವು ತಿಳಿ ಹೇಳಬೇಕು ಮತ್ತು ಈ ಜಾಗೃತಿಯ ಜೊತೆಗೆ ಸತತವಾಗಿ ಇರಬೇಕು ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ.
ನಮ್ಮ ಜೊತೆಗೆ ಇನ್ನೊಬ್ರು ಇದಾರು, ಅವ್ರೇನು ಹೇಳ್ತಾರೆ ಕೇಳೋಣ ಬನ್ನಿರಿ.
ಅಪ್ಪು ವಾಹಿನಿಗೆ ಸ್ವಾಗತ. ಆ, ಜಾತಿ ಗಣತಿ ಜಾತಾ ಬಸಾಪುರ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ಸ್ವಾಗತ, ಸುಸ್ವಾಗತ. ಆ, ಈ ನಮ್ಮ ಗುಡದೋರಿ ಭಾಗದಾಗ ಆ, ಏನಾಗಿತ್ತಪ್ಪ ಅಂತಂದ್ರೆ, ಪರ್ಟಿಕ್ಯುಲರ್ ಆಗಿ ಹೇಳೋದಂದ್ರೆ ಎಲ್ಲರೂ ಮಾದರಿ ಇರೋದ್ರಿಂದ ಅವರ ಈಗ ಯಾವುದೇ ಶಾಲೆಯಲ್ಲಿ ಅಥವಾ ಇನ್ನೊಂದು ದಾಖಲಾತಿ ಒಳಗೆ ಹೊಲೇರಂತ ದಾಖಲಾತಿ ಮಾಡಿದಾರೋ ಆ ದಾಖಲಾತಿಗಳನ್ನ ಆ, ತಾವುಗಳು ಬದಿಗಿಟ್ಟು ಈಗ ಜಾಥಾ ಬಂದ ತಕ್ಷಣ ಅಥವಾ ಸರ್ವೇದಾರ ಈಗ ಯಾರೇ ಬಂದಿರ್ತಾರಲ್ಲ, ಶಿಕ್ಷಕರಾಗಲಿ ಇನ್ನುಳಿದವರಾಗಲಿ, ಆ ಒಂದು ಕಾಲಮ್ ಬಂದಿರ್ತೈತಿ ಅಲ್ಲಿ ಹಿಂದೂ ಮಾದರ ಅಥವಾ ಹಿಂದೂ ಹೊಲೇರ ಅಂತ. ಅವಾಗ ನೀವು ಜಾಥಾ ಆ ಸರ್ವೆ ಮಾಡುವ ಕಾಲಮ್ದಲ್ಲಿ ಹಿಂದೂ ಮಾದರ ಅಂತ ನಮೂದಿಸಬೇಕು. ಮತ್ತು ಕೆಲವೊಂದು ಮಂದಿ ಎಜುಕೇಷನ್ ಇಲ್ಲದೆ ಇದ್ದಂಥವ್ರು ಇರ್ತಾರಲ್ಲ, ಅವ್ರಿಗೆ ತಾವು ಎಜುಕೇಷನ್ ಇದ್ದಲ್ಲಿ ಪ್ರತಿ ಗ್ರಾಮದಲ್ಲಿ ತಿಳಿಸಿ ಹೇಳ್ಬೇಕು ಏನಂತ, ನಾವು ಹಿಂದೂ ಮಾದರ್ ಇದ್ದೇವೆ, ನಮ್ಗೆ ಹಿಂದೂ ಮಾದರ್ ಅಂತ ನಮೂದು ಮಾಡ್ಬೇಕಂತ. ಕೆಲವೊಂದು ಜನ ಏನು ಮಾಡ್ತಾರೆ, ಅದು ಗೊತ್ತಿದ್ದಿರಂಗಿಲ್ಲ ಅಂತ ಜನ ಏನು ಮಾಡ್ತಾರೆ, ಹಿಂದೂ ಹೊಲೇರ ಅಂತ ನಮೂದನ್ನು ಮಾಡಿರ್ತಾರೆ. ಅದನ್ನು ದಯಮಾಡಿ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಅದು ಹಿಂದಿಂದ ಏನಾಗಿದೆ ಹಾಗೆ ಹೋಗಲಿ, ಇನ್ನು ಮುಂದೆ ಏನೈತಿ ನಮ್ಮ ಮಾದರಿಗೆ ಎಲ್ಲ ಒಳ ಮೀಸಲಾತಿ ಸಿಗ್ಬೇಕಂತಂದ್ರೆ ನಾವು ಕಂಪಲ್ಸರಿ ಹಿಂದೂ ಮಾದರ ಅಂತ ನಮೂದನೆ ಮಾಡ್ಬೇಕು. ನಾವೆಲ್ಲರೂ ಈ ಗುಡದೋರಿ ಭಾಗದಾಗ ಏನು ಸುಮಾರು ಹತ್ತು ಹದಿನೈದು ಹಳ್ಳಿಗಳಿದಾವಲ್ಲ, ಎಲ್ಲರೂ ಮಾದರಿ ಇದೀವಿ. ಇಲ್ಲಿ ಬೇರೆ ಇನ್ನುಳಿದ ಕಾಸ್ಟ್ದವ್ರು ಯಾರೂ ಇಲ್ಲ. ಮಾದರಿ ಇರೋ ಜನ ಇದ್ದ ಕಾರಣದಿಂದ ನಾವು ಎಲ್ಲರೂ ಮಾದರ ಅಂತ ನಮೂದಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ನಮ್ಮ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೇನೆ. ಈ ಜ ಬಸಾಪುರ ಗ್ರಾಮಕ್ಕೆ ಆ, ಜಾತಾ ಬಂದಿರೋದ್ರಿಂದ ಇನ್ನೂ ಆ, ನಮ್ಮ ಗ್ರಾಮದಲ್ಲಿ ಅಥವಾ ಸುತ್ತಮುತ್ತ ಹಳ್ಳಿಯಲ್ಲಿ ನಾವು ಜಾತಾದಲ್ಲಿ ಭಾಗವಹಿಸ್ತೇವೆ.
ಸರ್, ಆಲ್ಮೋಸ್ಟ್ ಇಂಥ ಇವು ಎಷ್ಟಾಗಿದಾವೆ ಅಂತ ನಿಮಗೇನು ನಿಮ್ಮ ಗಮನಕ್ಕೆ ಬಂದೈತಲ್ರಿ ಇದು?
ಸುಮಾರು ಹಳ್ಳಿಗಳಲ್ಲಿ ಆಗಿದಾವೆ ಸರ್. ಆದರೂ ಈಗ ನಮ್ಮ ಗುಡೇನವರ ಅಧ್ಯಕ್ಷತೆಯಲ್ಲಿ ನಮ್ಮ ಈ ಗುಡದೋರಿ ಭಾಗದಾಗೆಲ್ಲ ಜಾತಾ ಆತು, ಜನರಿಗೆ ತಿಳುವಳಿಕೆ ಹೇಳೋದಾತು, ಪ್ರತಿ ಒಂದು ಹಂತದಾಗೂ ಅವರ ನಮ್ಮ ಜನರಿಗೆ ತಿಳುವಳಿಕೆ ಹೇಳ್ತಾ ನಮ್ಮ ಜನರಿಗೆ ಆ, ಯಾವ ರೀತಿ ಇರಬೇಕು, ನಾವು ಏನಂತ ನ- ಗುರುತು ಮಾಡ್ಕೊಡಕತ್ತಾರ. ಅದರಿಂದ ಆ ಜನರು ಈಗ ಆ, ನಮ್ಮಲ್ಲಿ ಜಾಗೃತ ಆಗಿದ್ದಾರೆ. ಭಾಳ ಹೇಳ್ಬೇಕಂತಂದ್ರೆ ಆ, ಸ್ವಾತಂತ್ರ್ಯ ಸಿಕ್ಕಾಗ ಎಷ್ಟು ಜನ ಈ ನಮ್ಮ ಗುಡೇನವ್ರ ಬರೋಕ್ಕಿಂತ ಮೊದಲು ಇತ್ತಲ್ಲ, ಈ ಈಗ ಅದರಿಂದ ಅದಕ್ಕಿಂತ ಒಂದು ಐವತ್ತು ಪರ್ಸೆಂಟ್ ನಮ್ಮ ಜನ ಆ, ತಿಳುವಳಿಕೆ ಮಟ್ಟದಕ್ಕೆ ಮುಂದೆ ಬಂದಾರ. ಇವಾಗ ಎಲ್ಲರೂ ಮಾದರ್ ಅಂತ ನಮೂದನೆ ಮಾಡತ್ತಾರ. ಆದ್ರೆ ಇನ್ನೂ ನಮ್ಮದೊಂದು ಆ, ಕಳ್ಕಳಿ ವಿನಂತಿ ಏನಂತಂದ್ರೆ, ಎಲ್ಲೋ ಒಂದೇ ಜನ ಹೊಲೇರಂತ ನಮೂದನೆ ಮಾಡ್ತಾರೆ, ದಯಮಾಡಿ ಅದನ್ನು ತೆಗೆದು ತಾವು ಮಾದರ್ ಅಂತ ಮಾಡ್ಬೇಕಂತ ನಂದು ವಿನಂತಿ.
Thank you sir, thank you.
ನಮ್ಮ ವಾಹಿನಿ ಜೊತೆ ಇನ್ನೊಬ್ರು ಇದ್ದಾರೋ, ಅವ್ರನ್ನೂ ಕೂಡ ಕೇಳೋಣ ಬನ್ನಿರಿ. ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ ನಮಸ್ಕಾರ ಸರ್. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಕ್ಷೇತ್ರದ ಗುಡ್ಡುಗಾಡು ಪ್ರದೇಶದ ಗ್ರಾಮ ನಮ್ಮ ಗ್ರಾಮ. ಅಲ್ಲಿ ಬರುವಂಥ ಗ್ರಾಮಗಳು ಚಿಕ್ಕಲ್ದಿನ್ನಿ, ಇಸ್ಲಾಂಪುರ್, ಶಹಬಂದರ್, ಗೆಜಪತಿ, ಗುಟಗುದ್ದಿ ಇವೆಲ್ಲ ಗ್ರಾಮಗಳು ಆಲ್ಮೋಸ್ಟ್ ಅಲ್ಲಿರುವಂಥ ಜನಗಳು ಶಿಕ್ಷಣದಿಂದ ವಂಚಿತರಾದಂಥ ಜನಗಳು. ತಾ ನಾವುಗಳು ಗಮನಿಸಿದ ಏನು ಜಾತಿ ಪ್ರಮಾಣ ಪತ್ರದಲ್ಲಿ ನೋಡಿದಾಗ ಸುಮಾರು ಅದರಲ್ಲಿ ಹಿಂದೂ ಹೊಲೆಯ, ಹಿಂದೂ ಹೊಲ ಈ ರೀತಿ ನಮೂದಿದ್ದು, ಕೆಲವೊಂದು ಮಾತ್ರ ಮಾದರ್ ಅಂತ ಇರೋದು. ಈಗ ಆಲ್ಮೋಸ್ಟ್ ನಮ್ಮವೆಲ್ಲ ಮಾದರ್ ಅಂತಿದ್ದಾವೆ. ಆದರೆ ನಮ್ಮ ತಂದೆಯವ್ರದ್ದು ಇದರ ಇದರ ಹಿಂದಿನ ದಾಖಲಾತಿಗಳನ್ನು ನೋಡಿದಾಗ ಎಲ್ಲವೂ ಕೂಡ ಬೇರೆ ಬೇರೆಯೇ ಇದೆ. ಆ ಕಾರಣಕ್ಕಾಗಿ ಜಾತಿ ಜನ ಗಣತಿ ಜಾಗೃತಿ ಜಾಥಾವನ್ನು ಏನು ಕರ್ನಾಟಕದಾದ್ಯಂತ ಹಮ್ಮಿಕೊಂಡಿದ್ದು ಇದು ನಮಗೆ ತುಂಬ ಸಂತೋಷದ ವಿಷಯ. ಹೀಗಾಗಿ ಪ್ರತಿ ಮನೆ ಮನೆಗೆ ಏನು ಕರ್ನಾಟಕದಾದ್ಯಂತ ಎಲ್ಲ ದಲಿತ ಮಾದರ ಸಮುದಾಯದ ಮುಖಂಡರುಗಳು ಏನಿದ್ದೀರಿ ಎಲ್ಲರೂ ಮುಂದೆ ನಿಂತ್ಕೊಂಡು ಜಾತಿ ಗಣತಿ ಆಧಾರದ ಮೇಲೆ ಏನು ಸರ್ವೆ ಮಾಡ್ತಾರಲ್ಲ, ಆ ಸರ್ವೇದಲ್ಲಿ ತಾವುಗಳು ಹಿಂದೂ ಮಾದರ್ ಅಂತ ಕಡ್ಡಾಯವಾಗಿ ನಮೂದಿಸಬೇಕು ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಸರ್, ನೀವು ನಿಮ್ಮ ಗ್ರಾಮಗಳಲ್ಲಿ ಮನೆ ಮನೆ ಹೇಳುವಂಥದ್ದೊಂದು ನೀವು ಮಾಡ್ತೀರಲ್ಲ?
ಖಂಡಿತವಾಗಿ ಸರ್. ಈಗ ಏನಿದೆ, ಸ್ವಲ್ಪ ದಿನದಲ್ಲಿ ನಾವು ಒಂದು ಮೀಟಿಂಗ್ ತೊಗೊಂಡು ನಮ್ಮ ಕರೆಪ್ಪ ಗುಡಿನವರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ತೊಗೊಂಡು ಈಗ ನಾವು ಒಂದು ಬೈಕ್ ಜಾಥಾ ಮುಖಾಂತರ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ, ಪ್ರತಿ ಮನೆ ಮನೆಗೆ ಹೋಗಿ ಕಡ್ಡಾಯವಾಗಿ ತಮ್ಮ ಏನು ಕಾಲಮಲ್ಲಿ ಏನು ಜಾತಿ ಗಣತಿ ಆಧಾರದ ಮೇಲೆ ಏನು ಸರ್ವೆ ಮಾಡ್ತಾರಲ್ಲ, ಕಡ್ಡಾಯವಾಗಿ ತಾವುಗಳು ಹಿಂದೂ ಮಾದರಂತ ನಮೂದನೆ ಮಾಡಬೇಕು, ಬರುವಂಥ ಸವಲತ್ತುಗಳನ್ನು ತಾವು ಪಡೆದುಕೊಳ್ಬೇಕಂತ ಕಡ್ಡಾಯವಾಗಿ ಹೇಳ್ತೀವಿ sir.
Okay sir, thank you sir. ನಿಮ್ಮೂರಲ್ಲಿ ಇಂಥವು ಏನಾರು ಆಗಿದಾವೇನು ರೀ?
ಹಾಂ, ಇಸ್ಲಾಂಪುರ ಗ್ರಾಮದಿಂದ ಬಂದಿರುವಂಥ ನಾವು ಈ ಒಂದು ಕರೆಪ್ಪ ಗುಡಿನವರ ಒಂದು ಸಮ್ಮುಖದಲ್ಲಿ ನಮ್ಮನ್ನು ಒಂದು ಜಾತಿ ಗಣತಿ ಮತ್ತು ಜಾಗೃತ ಒಂದು ಜಾತಾ ಒಂದು ಜಾತಿಯನ್ನು ಮಾದಿಗ ಮಾದರ್ ಎಂಬ ನಾವು ಒಂದು ತಿಳುವಳಿಕೆಯನ್ನು ಮೂಡಿದಕ್ಕಾಗಿ ನಮ್ಮಲ್ಲಿ ಎಲ್ಲ ಇಸ್ಲಾಂಪುರದಲ್ಲಿ ಹಿಂದೂ ಹಲಿಯರಂತ ಎಲ್ಲ ಲಿಖಿತ ಆಗಿದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ನಾವು ಕೂಡ ಒತ್ತಗೂಡಿ ನಾವು ದಲಿತ ಒಂದು ಕಾರ್ಯದರ್ಶಿಯಾಗಿ ನಾವು ಕೂಡ ಮಾದರ್ ಅಂತ ಎಲ್ಲ ಒಂದು ಈ ಒಂದು ಅವಕಾಶ ಇದೇ ಒಂದು ಸಮಯದಲ್ಲಿ ಇರುವಾಗ ಎಲ್ಲರಿಗೂ ಕೂಡ ನಾವು ಮಾದರ್ ಎಂದ ಒಂದು ಜಾತಿಯನ್ನು ನಾವೆಲ್ಲರೂ ಕೂಡ ಈ ಒಂದು ಒಳ ಮೀಸಲಾತಿಯನ್ನು ನಾವು ಸದುಪಯೋಗ ಪಡ್ಕೋತೇವೆ ಎಂಬುದಾಗಿ ನಾನು ತಿಳಿಸ್ತೇನೆ ರೀ.
Thank you sir, thank you. Stop ಮಾಡಿದಿರಲ್ಲ? ಇಲ್ಲೊಬ್ಬರು ನಮ್ಮ ಈ ಸಂಘಟನೆ ಹಿರಿಯರು ಇದಾರು, ಅವ್ರನ್ನೂ ಕೂಡ ನಾವು ಅವ್ರ ಅನಿಸಿಕೆ ಏನೈತೆ ಅವ್ರನ್ನೂ ಕೇಳೋಣ ಬರ್ರಿ.
ಸ್ಟಾರ್ಟ್ ಆಗೈತಿ, ಸ್ಟಾರ್ಟ್ ಆಗಿ.
ಬಂದ್ ಮಾಡಿ. ನಮಸ್ಕಾರ ಸರ್, ತಮ್ಮ ಹೆಸರು?
ಪ್ರಕಾಶ್ ಹರಿಜನ್ ಅಂತ.
ಹಾಂ ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಜಾತಿ ಗಣತಿ ಜಾಗೃತ ಜಾತಾ ಜಾತಿ ಮಾದರ ಎಂದು ಹೇಳುತ್ತಾ, ನಮ್ಮೂರಲ್ಲಿ ಎಲ್ಲ ನಾವು ಮಾದರೇ ಇದ್ದೀವಿ. ಅದಕ್ಕಾಗಿ ನಾವು ಎಲ್ಲ ಮಾದರಿ ಅಂತ ನಮ್ಮ ಜಾತಿ ಕಾಲಮ್ನಲ್ಲಿ ಎಲ್ಲ ನಮ್ಮ ಜನರಿಗೆ ತಿಳಿಸಿ ಹೇಳಿ ನಾವು ಜಾತಿ ಜಾಗೃತ ಕ ಇದರಲ್ಲಿ ಭಾಗಿ ಭಾಗಿಯಾಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you, thank you sir.
S, ನಮಸ್ಕಾರ.